ಚಿಂತಾಮಣಿ ಬ್ರೇಕಿಂಗ್: ಬಾವಿಯಲ್ಲಿ ಅಪರಿಚಿತ ವ್ಯಕ್ತಿಯ ಕೊಲೆ ಪ್ರಕರಣ. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರ ಬಂಧನ. ಲಂಡನ್ ಗೆ ಕಳುಹಿಸುವುದಾಗಿ ಕೊಲೆ ಮಾಡಿರುವ ಆರೋಪಿಗಳು. ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಎಸ್ಪಿ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ. ಜೂನ್ ಇಪ್ಪತ್ಮೂರು ರಂದು ಕೆಂಪದೇನಹಳ್ಳಿಯಲ್ಲಿ ನಡೆದಿದ್ದ ಕೊಲೆ. ಕೈಕಾಲು ಕಟ್ಟಿ, ಮೃತ ದೇಹಕ್ಕೆ ಕಲ್ಲು ಕಟ್ಟಿ ಬಾವಿಗೆ ಹಾಕಿದ್ದ ಆರೋಪಿಗಳು. ಅಗ್ರಿಕಲ್ಚರಲ್ ಪ್ರೊಫೆಸರ್ ಆಗಿದ್ದ ರಾಮಾಂಜಿ ಮೃತಪಟ್ಟಿದ್ದ ಯುವಕ. ಲಂಡನ್ ಗೆ ಕಳುಹಿಸುವುದಾಗಿ ವಂಚಿಸಿದ್ದ ಹಂತಕರು. ಸುಧಾಕರ್ ಕೊಲೆ ಮಾಡಿರುವ ಎ ಒಂದು ಆರೋಪಿ. ಅಧಿಕ ಸಂಬಳ ಆಮಿಷ ಒಡ್ಡಿದ್ದ ಆರೋಪಿ ಸುಧಾಕರ್. ಟಿಕೆಟ್ ಬುಕ್ ಆಗಿದೆ, ಏರ್ಪೋರ್ಟ್ಗೆ ಹೋಗುವುದಾಗಿ ಕೊಲೆ ಮಾಡಿರುವ ಆರೋಪಿಗಳು. ಕೊಲೆ ಮಾಡಿ ಪ್ಲಾನ್ನಂತೆ ಬಾವಿಗೆ ಬೀಸಾಡಿರುವ ಆರೋಪಿಗಳು. ಕೆಂಪದೇನಹಳ್ಳಿ ಬಳಿಯ ಬಾವಿಯಲ್ಲಿ ಬೀಸಾಡಿ ಎಸ್ಕೇಪ್. ಕೊಲೆಯ ನಂತರ ರಾಮಾಂಜಿ ವಸ್ತು ಬಟ್ಟೆಗಳನ್ನು ಸುಟ್ಟು ಹಾಕಿದ್ದ ಆರೋಪಿಗಳು. ಮಂಜುನಾಥ್, ಮನೋಜ್ ಆರೋಪಿಗೆ ಸಹಾಯ ಮಾಡಿದ ಎ ಎರಡು, ಎ ಮೂರು ಆರೋಪಿಗಳು. ಈ ಹಿಂದೆಯೇ ಮಿಸ್ಸಿಂಗ್ ಕೇಸ್, ಗ್ಯಾಂಬ್ಲಿಂಗ್ ಕೇಸ್ನಲ್ಲಿ ಆರೋಪಿಯಾಗಿದ್ದ ಸುಧಾಕರ್. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು.
ಎಲ್ಲರಿಗೂ ನಮಸ್ಕಾರ. ಟ್ವೆಂಟಿ ಥರ್ಡ್ ಜೂನ್ ನಮ್ಮ ಚಿಕ್ಕಬಳ್ಳಾಪುರ district Chintamani rural police station ಲಿಮಿಟ್ಸಲ್ಲಿ ಕೆಂಪದೇನಹಳ್ಳಿ ಊರಿದೆ ಒಂದು. ಆ ಊರಲ್ಲಿ ಒಂದು ಬಾಡಿ ಸಿಕ್ಕಿದೆ, ಈ ಥರ ನಮಗೆ ಮಾಹಿತಿ ಬಂದಿದೆ. ಆ ಆ, ಊರಲ್ಲಿ ನಾವು ಸ್ಪಾಟ್ಗೆ ಹೋದಾಗ ನಮಗೆ ಗೊತ್ತಾಗಿದೆ ಕಿ ಒಬ್ಬರು
ಕೂತ್ಕೊಂಡು ಇಲ್ಲಿ ಇಲ್ಲಿಂದ ತಗೋಣ
ವೀರಣ್ಣರವ್ರದ್ದು ತೋಟ ಇದೆ. ಆ ತೋಟದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿಗೆ ಕೈ ಕಾಲ್ ಮೇಲೆ ಕಟ್ಟಿ ಹಾಕಿ, ಆ, ಮತ್ತೆ ಇದು ಕಲ್ಲು ಕಲ್ಲು ಕೂಡ ಕಟ್ಟಿ ಹಾಕಿ ಬಾಡಿ ಮೇಲೆ, ಆ ಬಾಡಿಗೆ ಬಾವಿಯಲ್ಲಿ ಆ, ಈ ಥರ ಡ್ರೌನ್ ಮಾಡಿದ್ದಾರೆ, ಈ ಥರ ಆ, ಆ, ಮಾಹಿತಿ ಬಂದಿದೆ. ಆ ಬಾಡಿ ಡಿಕಂಪೋಸ್ ಆದಮೇಲೆ ಮೇಲ್ಗಡೆ ಬಂದಿದೆ. ತೋ ಚೆನ್ನಾಗಿ ಗೊತ್ತಾಗಿದೆ. ಈ ಥರ ಪೊಲೀಸ್ಗೆ ಮಾಹಿತಿ ಬಂದಿದೆ. ನಾವು ಸೀನ್ ಆಫ್ ಕ್ರೈಮ್ಗೆ ಹೋಗಿ ಎಲ್ಲ ಬಾಡಿಗೆ ರಿಕವರಿ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಈ ಥರ ಗೊತ್ತಾಗಿದೆ ಕಿ ಯಾರು
ಕೇಳ್ಬೋದು.
ಉದ್ದೇಶಪೂರ್ವಕವಾಗಿ ಮರ್ಡರ್ ಮಾಡಿ ಆ ಪರ್ಸನ್ಗೆ ಈ ಥರ ಕಟ್ಟಿ ಹಾಕಿ, ಕಲ್ಲು ಬಾಡಿ ಜೊತೆ ಕಟ್ಟಿ ಹಾಕಿ ಈ ಥರ ಬಾವಿಯಲ್ಲಿ ಹಾಕಿದ್ದೀರ ಅವರದ್ದು ಬಾಡಿ. ಸೊ ಫಸ್ಟ್ ಇಶ್ಯೂ ಇತ್ತು ಕಿ ಆ ಬಾಡಿ ಅನ್ಐಡೆಂಟಿಫೈಡ್ ಬಾಡಿ ಇತ್ತು. ಸೊ ಫಸ್ಟ್ ನಾವು ಆ ಬಾಡಿಗೆ ಐಡೆಂಟಿಫೈ ಮಾಡಬೇಕು, ವಿಕ್ಟಿಮ್ಗೆ ಐಡೆಂಟಿಫೈ ಮಾಡಬೇಕು. ಆಕೋಸ್ಕರ ನಾವು ಫಸ್ಟ್ ಒಂದು ಟೀಮ್ ರೆಡಿ ಮಾಡಿ ಆ ವಿಚಾರ ಬಗ್ಗೆ ಕೆಲಸ ಮಾಡಿದ್ದೀವಿ. ಸೊ ನಮಗೆ ಗೊತ್ತಾಗಿದೆ ಕಿ ಇವರದು ಪತ್ತೆ ಆಗಿದೆ ಬಾಡಿ ಯಾರ್ದು ಇದೆ, ಒಬ್ಬರು ರಾಮಾಂಜಿ ಅವರು ಅರೌಂಡ್ ಥರ್ಟಿ ಇಯರ್ಸ್ ಏಜ್ ಇದೆ ಅವರದು. ಅವರು ಎಮ್ ಎಸ್ ಸಿ ಅಗ್ರಿಕಲ್ಚರ್ ಕೆಲಸ ಮಾಡಿದ್ದಾರೆ, ಅಗ್ರಿಕಲ್ಚರ್ ಎಮ್ ಎಸ್ ಸಿ ಓದಿದ್ದಾರೆ. ಮತ್ತು ಏನು ನಿವೇದ ನಿವೇದ ಕಾಲೇಜ್, ನಿವೇದ ಇನ್ಸ್ಟಿಟ್ಯೂಟ್ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇತ್ತು. ಬಟ್ ಸಮ್ ಸುಮಾರು ಹತ್ತು ದಿನದಿಂದ ಅಥವಾ ಒಂದು ತಿಂಗಳಿಂದ ಅವರು ಕೆಲಸ ಬಿಟ್ಟು ವಾಪಸ್ ಊರಿಗೆ ಬಂದುಬಿಟ್ಟಿದ್ದಾರೆ. ಕಿ ಏನಾದರೂ ಲಂಡನ್ಗೆ ಹೋಗ್ತೀನಿ, ಜಾಬ್ ವಗೇರ ಸಿಗುತ್ತೆ ಲಂಡನಲ್ಲಿ, ಈ ಥರ ಏನಾದರೂ ಅವರದ್ದು ಪ್ರೋಸೆಸ್ ನಡ್ತಾ ಇದೆ, ಈ ಥರ ಅವ್ರದ್ದು ಫ್ರೆಂಡ್ಸ್ ವಗೇರ ಹೇಳಿ ಅವರು ವಾಪಸ್ ಊರಿಗೆ ಬಂದಿದ್ದಾರೆ ಜಾಬ್ ಬಿಟ್ಟು. ಸೊ ಈ ಬಾಡಿ ಐಡೆಂಟಿಫೈ ಆದಮೇಲೆ ನಾವು ಅವರದ್ದು ರಿಲೇಟಿವ್ಸ್ ವಗೇರ ಕೇಳಿದ್ದೀವಿ. ನಮಗೆ ಗೊತ್ತಾಗಿದೆ ಕಿ ಒಬ್ಬರು ಸುಧಾಕರ್ ಇದ್ದಾರೆ, ಆ ಸುಧಾಕರ್ ಜೊತೆಗೆ ಅವರು ಹೋಗಿದ್ದಾರೆ ಹತ್ತೊಂಬತ್ತನೇ ತಾರೀಕಿಗೆ ರಾತ್ರಿ. ಆ ದಿನ ಅವರ ಜೊತೆಗೆ ಹೋಗಿದ್ದಾರೆ. ಅವರ ಅವರ ಜೊತೆಗೆ ಮೊದಲಿಂದ ಪರಿಚಯ ಇದೆ. ಅವರು ಏನಾದರೂ ನಿಮಗೆ ಲಂಡನಲ್ಲಿ ಜಾಬ್ ಸಿಗುತ್ತೆ, ನಿಮಗೆ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ವಗೇರ ಕೂಡ ತಗೊಂಡಿದ್ದಾರೆ, ಈ ಥರ ರಿಲೇಟಿವ್ಸ್ ಹೇಳಿದ್ದಾರೆ. ಮತ್ತು ಊರಲ್ಲಿ ಇವರು ಸುಧಾಕರ್ ಒಂದು ಥಾರ್ ವೆಹಿಕಲಲ್ಲಿ ಬಂದಿದ್ದಾರೆ, ಇವರಿಗೆ ಕರ್ಕೊಂಡು ಹೋಗಿದ್ದಾರೆ, ಸಾಮಾನು ವಗೇರ ಎಲ್ಲ ಪ್ಯಾಕ್ ಮಾಡಿ ಲಗೇಜ್ ತಗೊಂಡು ಹೋಗಿದ್ದಾರೆ ಕಿ ಲಂಡನ್ಗೆ ಹೋಗ್ತಾ ಇದ್ದೀನಿ, ವೀಸಾ ವಗೇರ ಅಪ್ರೂವ್ ಆಗಿದೆ, ಟಿಕೆಟ್ ಇದೆಯಾ, ಲಂಡನ್ಗೆ ಹೋಗ್ತಾ ಇದ್ದೀನಿ, ಈ ಥರ ಮನೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. ಬಟ್ ಮನೆದವರಿಗೆ ಕೂಡ ಮೂರು ನಾಲ್ಕು ದಿನದಿಂದ ಏನು ಮಾಹಿತಿ ಇಲ್ಲ ಕಿ ಯಾವ ದಿನಾಗೆ ಹೋಗಿದ್ದೀರಾ ಮತ್ತು ಲಂಡನ್ ರೀಚ್ ಆಗಿ ಆಮೇಲೆ ಏನು ಕಾಂಟ್ಯಾಕ್ಟ್ ಮಾಡಲ್ಲ ಈ ಹುಡುಗ, ಈ ಥರ ಅವರು ನಮಗೆ ತಿಳಿಸಿದ್ದಾರೆ. ಸೊ ಅವರದು ಇನ್ಫಾರ್ಮೇಷನ್ ಪ್ರಕಾರ ನಾವು ಮೇನ್ ಆರೋಪಿ ಯಾರಿದ್ದಾರ ಸುಧಾಕರ್ ಅವರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ, ಪರಿಶೀಲನೆ ಮಾಡಿದ್ದೀವಿ. ಇಂಟರೋಗೇಷನ್ ಟೈಮಲ್ಲಿ ಅವರು ಒಪ್ಕೊಂಡಿದ್ದಾರೆ ಕಿ ಹೌದು ಸರ್, ಸುಮಾರು ದಿನ ಹಿಂದೆ ಇವರ ಜೊತೆ ಪರಿಚಯ ಆಯಿತು, ಆ ಟೈಮ್ಗೆ ಏನಾದರೂ ನಿಮಗೆ ಜಾಬ್ ಕೊಡ್ತೀನಿ ಲಂಡನಲ್ಲಿ, ಸಹಾಯ ಮಾಡ್ತೀನಿ, ಅವರ ಅವರಿಂದ ದುಡ್ಡು ತಗೊಂಡಿದ್ದೀನಿ. ಆಮೇಲೆ ಇವರಿಗೆ ಸ್ವಲ್ಪ ಡೌಟ್ ಬಂತು, ನಮ್ಮ ವಿಕ್ಟಿಮ್ ಯಾರು ಇದ್ದಾರಾ ರಮಾಂಜಿ, ಅವ್ರಿಗೆ ಏನಾದರೂ ಡೌಟ್ ಬಂತು ಕಿ ಎಷ್ಟು ದಿನ ಆಗಿದೆ ಇನ್ನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಮತ್ತು ಲಂಡನ್ದು ಜಾಬ್ ಕನ್ಫರ್ಮ್ ಆಗಿದೆ ಆಗಿಲ್ಲ, ಆ ವಿಚಾರ ಬಗ್ಗೆ ಅವರಿಗೆ ಕೇಳಿದ್ದಾರೆ. ಮತ್ತು ಸುಮಾರು ದಿನದಿಂದ ಅವರಿಗೆ ಕ್ವಶನ್ ಮಾಡ್ತಾ ಇತ್ತು. ಅಂದರೆ ಇವರಿಗೆ ಡೌಟ್ ಬಂತು ಕಿ ಏನಾದರೂ ಈ ಥರ ನಮ್ಮ ಜೊತೆ ಮೋಸ ಆಗಿದೆ, ಇವರು ಮೋಸ ಮಾಡಿದಾರೆ ಅಥವಾ ಈ ಕಾರಣ ಬಗ್ಗೆ ಸುಮಾರು ದಿನದ ಅವ್ರಿಗೆ ಕ್ವಶನ್ ಮಾಡ್ತಾ ಇತ್ತು. ಸೊ ಈ ಕಾರಣ ಬಗ್ಗೆ ಇವರು ನಮ್ಮ ಆರೋಪಿ ಸುಧಾಕರ್ ಇದು ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಕಿ ಈ ಥರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಇವರು, ಇವರಿಗೆ ಸಾಯಿಸಬೇಕು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಕಿ ನಿಮ್ಮದು ಟಿಕೆಟ್ ಬುಕ್ ಆಗಿದೆ, ಬನ್ನಿ ಹೋಗೋಣ, ಏರ್ಪೋರ್ಟಲ್ಲಿ ಡ್ರಾಪ್ ಮಾಡ್ಕೊಂಡು ಬರ್ತೀನಿ, ಈ ಥರ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮನೆದವ್ರಿಗೆ ಕೂಡ ಅದೇ ಹೇಳಿದ್ದಾರೆ. ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಆ ದಿನ ಯಾವುದು ಲಾಜ್ಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಲಾಡ್ಜ್ ಆದಮೇಲೆ ಫಸ್ಟ್ ಎಣ್ಣೆ ಎಣ್ಣೆ ವಗೇರ ಸೇವನೆ ಮಾಡ್ ಮಾಡೋಣ, ಆಲ್ಕೋಹಾಲ್ ವಗೇರ ಕನ್ಸ್ಯೂಮ್ ಮಾಡೋಣ, ಈ ಥರ ಅವ್ರಿಗೆ ಫಸಲಾಯಿಸಿ ಅವರ ಜೊತೆ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಣ್ಣೆ ಸೇವನೆ ಮಾಡಿದ್ದಾರೆ. ಆಮೇಲೆ ಗಾಡಿಯಲ್ಲಿ ಅವ್ರಿಗೆ ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ, ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಗಾಡಿಯಲ್ಲಿ ಅವರದು ಡೆತ್ ಆಯಿತು. ಆಮೇಲೆ ಅವರು ಮೊದಲಿಂದ ಐಡೆಂಟಿಫೈ ಮಾಡಿದ್ದಾರೆ, ಈ ಕೆಂಪದೇನಹಳ್ಳಿ ಅಲ್ಲಿ ತೋಟ ಅಲ್ಲಿ ಒಂದು ಬಾವಿ ಇದೆ, ಇಲ್ಲಿ ಸೇರಿಸ್ಬೇಕು. ಮೊದಲಿಂದ ಅಂದರೆ ಸುಮಾರು ದಿನದಿಂದ ಅವರು ಪ್ಲ್ಯಾನಿಂಗ್ ಮಾಡ್ತಾ ಇತ್ತು ಈ ವಿಚಾರ. ಸೊ ಅವರು ದಾರಿಯಲ್ಲಿ ಅವರಿಗೆ ಒಂದು ಒಂದು ಕಲ್ಲು ಸಿಕ್ಕಿದೆ, ದೊಡ್ಡದು ಗ್ರೆನೈಟ್ ಕಲ್ಲು, ಪಿಲ್ಲರ್ ಥರ, ಪೋಲ್ ಥರ ಒಂದು ಸಿಕ್ಕಿದೆ. ಆ ಪೋಲ್ಗೆ ಅವರು ಮೂರು ಪಾರ್ಟ್ ಮಾಡಿದ್ದಾರೆ, ಮೂರು ತುಕಡಿ ಮಾಡಿದ್ದಾರೆ. ಎರಡು ಪಾರ್ಟ್ಸ್ ಕಟ್ಟಿ ಇದು ರೋಪ್ ಕೂಡ ತಗೊಂಡ್ಬಂದಿದ್ದಾರೆ. ಮೊದಲಿಂದ ಎಲ್ಲ ಪ್ಲ್ಯಾನಿಂಗ್ ಇತ್ತು, ಅವರ ಹತ್ರ ರೋಪ್ ವಗೇರ ಕೂಡ ಇತ್ತು ಗಾಡಿಯಲ್ಲಿ. ಸೊ ಈ ಪೋಲ್ಗೆ ಮೂರು ಪಾರ್ಟ್ಸ್ ಮಾಡಿ ಎರಡು ಸ್ಟೋನ್ಸ್ ಅವರದು ಬಾಡಿಯಲ್ಲಿ, ಒಂದು ಚೆಸ್ಟ್ ಮೇಲೆ ಮತ್ತು ಕಾಲ್ ಮೇಲೆ ರೋಪಿಂದ ಕಟ್ಟಿ ಹಾಕಿ ಅವರಿಗೆ ಅಲ್ಲಿ ಕೆಂಪದೇನಹಳ್ಳಿ ಅಲ್ಲಿ ತೋಟದಲ್ಲಿ ಯಾವುದು ಬಾವಿ ಇತ್ತು ಅಲ್ಲಿ ಹೋಗಿ ಅವರಿಗೆ ಬಾಡಿಗೆ ಡಿಸ್ಪೋಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಹೋಗಿ ಇವರ ಹತ್ರ ಏನು ಲಗೇಜ್ ವಗೇರ ಇತ್ತು, ಮೊಬೈಲ್, ಪಾಸ್ಪೋರ್ಟ್ ಮತ್ತು ಇವರದು ಡಾಕ್ಯುಮೆಂಟ್ಸ್, ಬಟ್ಟೆ ವಗೇರ ಒಂದು ಲಗೇಜ್ ಬ್ಯಾಗಲ್ಲಿ ಇತ್ತು. ಅದನ್ನು ಎಲ್ಲ ತಗೊಂಡು ಹೋಗಿ ಒಂದು ಪೆಟ್ರೋಲ್ ಬಂಕಿಂದ ಒಂದು ಬೋತಲಲ್ಲಿ ಒಂದು ಲೀಟರ್ ಪೆಟ್ರೋಲ್ ತಗೊಂಡು ಹೋಗಿ ತಲ್ಗವಾರ ಹತ್ರದಿಂದ ಒಂದು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತಗೊಂಡು ಹೋಗಿ ಸುಟ್ಟ ಹಾಕಿದ್ದಾರೆ ಎಲ್ಲ ಐಟಮ್ಸ್ ಅವರದು, ಲಗೇಜ್ ಮತ್ತು ಮೊಬೈಲ್ ವಗೇರ, ಪಾಸ್ಪೋರ್ಟ್ ವಗೇರ ಎಲ್ಲ ಸುಟ್ಟು ಹಾಕಿದ್ದಾರೆ. ಆ ಜಾಗ ಕೂಡ ನಮಗೆ ಐಡೆಂಟಿಫೈ ಆಗಿದೆ ಯಾವ ಜಾಗ ಮಾಡಿದ್ದಾರೆ, ಅಲ್ಲಿಂದ ಕೂಡ ನಾವು ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ. ಸೊ ಈ ಥರ ನಾವು ಟೋಟಲ್ ಅವರಿಗೆ ಈ ಸುಧಾಕರ್ ಬಿಟ್ಟು ಇನ್ನೊಬ್ಬರು ಮಂಜುನಾಥ್ ಮತ್ತು ಇನ್ನೊಬ್ರು ಮನೋಜ್, ಈ ಮೂರು ಜನ ಟೋಟಲ್ ಆರೋಪಿ ಇದ್ದಾರೆ ಈ ಕ್ರೈಮಲ್ಲಿ. ಯಾವುದನ್ನ ಈ ಕ್ರೈಮ್ ಆಗಿದೆ ಅದನ್ನು ಎಲ್ಲರೂ ಈ ಮೂರು ಜನ ಮೊದಲಿಂದ ಪ್ಲ್ಯಾನಿಂಗ್ ಮಾಡಿ ಅವರಿಗೆ ಥಾರ್ ವೆಹಿಕಲಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಸ್ಮೋದರಿಂಗ್ ಮಾಡಿ ಆಮೇಲೆ ಈ ಥರ ಬಾಡಿ ಡಿಸ್ಪೋಸ್ ಮಾಡಿದ್ದಾರೆ. ಎಲ್ಲ ಮೂರು ಜನಗೆ ನಾವು ಈಗ ಅರೆಸ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಮಾಜರ್ಸ್ ವಗೇರ ನಡ್ತಾ ಇದೆ. ಬೇಗ ಚಾರ್ಜ್ ಶೀಟ್ ಮಾಡ್ತೀವಿ ಈ ಕೇಸ್ಗೆ. ನೋಡಿ, ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಆಗಿದೆ ಅಂದರೆ ಅಕೌಂಟಲ್ಲಿ ಎಲ್ಲ ಡೀಟೇಲ್ಸ್ ಅವೈಲೇಬಲ್ ಇದೆ. ನಾವು ಬ್ಯಾಂಕ್ಸ್ಗೆ ಬರ್ದಿದ್ದೀವಿ. ಅರೌಂಡ್ ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ದು ಏನಾದರೂ ಮೂವ್ಮೆಂಟ್ ಆಗಿದೆ, ಟ್ರಾನ್ಸಾಕ್ಷನ್ ಆಗಿದೆ, ಈ ಥರ ಮಾಹಿತಿ ಇದೆ. ಬಟ್ ಕ್ಲಿಯರ್ಲಿ ಎಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅದು ನಾವು ಬ್ಯಾಂಕಿಂದ ಇನ್ಫಾರ್ಮೇಷನ್ ತಗೊಂಡು ಕ್ಲಿಯರ್ ಮಾಡ್ತೀವಿ. ಈ ಸುಧಾಕರ್ ಯಾರು ಇದ್ದಾರೆ, ಇವರದು ಇವರ ಮೇಲೆ ಮೊದಲೇ ಹ್ಮ್ ಏಯ್ಟಿ ಸೆವೆನ್ ಕೇಸ್ ವಗೇರ ಇದೆ, ಅಂದರೆ ಗ್ಯಾಮ್ಲಿಂಗ್ ಕೇಸಸ್ ವಗೇರ ಇದೆ. ಆ, ಮತ್ತೆ ಇವರು ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ರಿಕವರಿ ವಗೇರದು ಕೆಲಸ ಮಾಡ್ತಾ ಇದ್ದೀರಾ. ದೊಡ್ಡಗುಟ್ಟಹಳ್ಳಿ ಗ್ರಾಮ ಚಿಂತಾಮಣಿದು ವಾಸ ಇದೆ ಇವರದು. ಮತ್ತೆ ಈ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರ. ಮತ್ತೆ ಇವರಿಗೆ ಈ ಥರದ್ದು ಕೂಡ ಹ್ಯಾಬಿಟ್ಸ್ ಇದೆ ಕಿ ಏನಾದರೂ online self driving rental car ಸಿಗುತ್ತೆ ಈಗ, ಆ, ಅದನ್ನು ಸೆಲ್ಫ್ ಡ್ರೈವಲ್ ಸೆಲ್ಫ್ ಡ್ರಿವನ್ ರೆಂಟಲ್ ಕಾರ್ಸ್ದು ರೆಂಟ್ ಅಲ್ಲಿ ತಗೊಂಡು ಆ ಗಾಡಿಗೆ ಓಡಾಡ್ತಾ ಇತ್ತು. ಸೊ ನಮ್ಮ ಮಿಸ್ಸಿಂಗ್ ಕೇಸಲ್ಲಿ ಆರೋಪಿ ಇದ್ದೀರಾ ಇವರು. ಇವರು ಒಂದು ಮಿಸ್ಸಿಂಗ್ ಕೇಸಲ್ಲಿ ಕೂಡ ಆರೋಪಿ ಇದ್ದೀರಾ, ಮತ್ತೆ ಒಂದು ಗ್ಯಾಮ್ಲಿಂಗ್ ಕೇಸ್ ಕೂಡ ಇದೆ ಇವರ ಮೇಲೆ. ಆ, ಮತ್ತೆ ಈ ತರ ಕೂಡ ಮಾಹಿತಿ ಇದೆ ಕಿ ಸೆಲ್ಫ್ ಡ್ರಿವನ್ ರೆಂಟಲ್ ಕಾರ್ಸ್ ಒಂದು ಲಕ್ಸರಿ ಕಾರ್ಸ್ ವಗೇರ ಅದು ಇವರಿಗೆ ಶೌಕ್ ಇದೆ. ಲಕ್ಸರಿ ಕಾರ್ಸ್ ಅಲ್ಲಿ ರೆಂಟ್ ಮಾಡಿ ಅದ ಅದನ್ನು ಯೂಸ್ ಮಾಡ್ತಾ ಇದ್ದೀರಾ. ಸೊ ಅದು ಕೂಡ ಒಂದು ರೀಸನ್ ಇದೆ ಕಿ ನಮ್ಮ ವಿಕ್ಟಿಮ್ಗೆ ಈ ತರ ಫುಸ್ಲಾಯಿಸಿದ್ದೀರಾ ಕಿ ನೋಡಿ ನಮ್ಮ ಹತ್ರ ಎಷ್ಟು ಲಕ್ಸುರಿಯಸ್ ವೆಹಿಕಲ್ಸ್ ಇದೆ, ಮತ್ತೆ ದುಡ್ಡು ವಗೇರ ಇದೆ, ನಮ್ಮ ಕಾಂಟ್ಯಾಕ್ಟ್ಸ್ ಇದೆ, ಈ ತರ ಫುಲ್ಸ್ ಫುಸ್ಲಾಯಿಸಿದ್ದೀರಾ ಅವರು.
ಸರ್
ಎ ಸುಧಾಕರ್ ಮತ್ತೆ ಎ ತ್ರೀ ಮನೋಜ್ ಇವರು ಅಣ್ಣ ತಮ್ಮ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ ಸಿಬ್ಲಿಂಗ್ಸ್ ಇದ್ದಾರೆ.
ಸರ್ ಎ ಟು ಮತ್ತು ಎ ತ್ರೀಗೆ ಇವ್ರ ಮರ್ಡರ್ ಸ್ಕೆಚ್ ಮೊದಲೇ ಗೊತ್ತಿತ್ತ ಸರ್?
ನೋಡಿ, ನಮ್ಮ ಮಾಹಿತಿ ಪ್ರಕಾರ ಮೊದಲಿಂದ ನಮ್ಗೆ ಏನೊಬ್ರು ವಿಟ್ನೆಸ್ ಸಿಕ್ಕಿದೆ, ಅವರ ಅವರದು ಕೂಡ ಇಂಟರೋಗೇಷನ್ ನಡ್ತಾ ಇದೆ. ಬಟ್ ನಮ್ಮ ಮಾಹಿತಿ ಪ್ರಕಾರ ಇವರು ಸಿನ್ಸ್ ಟೂ ತ್ರೀ ಮಂತ್ಸ್ ಇಂದ ಈ ಕಥಾ ನಡ್ತಾ ಇತ್ತು ಕಿ ದುಡ್ಡು ತಗೊಂಡಿದ್ದಾರೆ, ಮತ್ತೆ ನಮ್ಮ ವಿಕ್ಟಿಮ್ಗೆ ಅವರ ಮೇಲೆ ಒಂದು ಈ ತರ ದ್ವೇಷ ಆಗಿತ್ತು ಕಿ ಮೋಸ ಮಾಡಿದ್ದಾರೆ ನಮ್ಮ ಜೊತೆಗೆ. ಸೊ ಮೊದಲಿಂದ ಇವರು ಅಟ್ಲೀಸ್ಟ್ ಟೂ ಮಂತ್ಸ್ ಇಂದ ಪ್ಲಾನ್ ಮಾಡ್ತಾ ಇದ್ದಾರೆ ಕಿ ಏನಾದರೂ ಇವರಿಗೆ ಸಾಯಿಸ್ಬೇಕು, because ಈ ದುಡ್ಡು ಬಗ್ಗೆ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ.
ಸರ್, ಬಾಡಿ ಐಡೆಂಟಿಫೈ ಆಗಿದೆ ಸರ್?
ಬಟ್
ಹಾ, ಬಾಡಿ ನೋಡಿ, ಅದೇ ತರ ನಮಗೆ ಬಾಡಿ ಸಿಕ್ಕಿದೆ ಕೆಂಪೇನಲ್ಲಿ ಊರಲ್ಲಿ ಟ್ವೆಂಟಿ ಥರ್ಡ್ ಈವ್ನಿಂಗ್ಗೆ. ಆಮೇಲೆ ಟ್ವೆಂಟಿ ಥರ್ಡ್ ಇಂದ ಟ್ವೆಂಟಿ ಫೋರ್ತ್ ಎರಡು ದಿನ ಅಲ್ಲಿ ನಮ್ಮ ಟೀಮ್ ಚೆನ್ನ ಚೆನ್ನಾಗಿ ಕೆಲಸ ಮಾಡಿ ಬಾಡಿಗೆ ಐಡೆಂಟಿಫೈ ಮಾಡಿದ್ದಾರೆ. ಅವರು ಎಲ್ಲ ಅಕ್ಕಪಕ್ಕದ ಊರಲ್ಲಿ ವಿಸಿಟ್ ಮಾಡಿ ನಮ್ಮ ಟೀಮ್ ಎಲ್ಲರಿಗೂ ಕೇಳಿದ್ದಾರೆ, ಯಾರು ಮಿಸ್ಸಿಂಗ್ ವಗೇರ ಆಗಿದ್ದಾರೆ ಅಥವಾ ಏನಾದರೂ ಈ ಥರ ಮಾಹಿತಿ ಇದೆ. ಮತ್ತೆ ಸೋಷಿಯಲ್ ಮೀಡಿಯಾ ಮುಖಾಂತರ ಫೋಟೋಸ್ ವಗೇರ ಶೇರ್ ಮಾಡಿದ್ದಾರೆ. ಸೊ ಈ ಫ್ಯಾಮಿಲಿ ಕೂಡ ಗೊತ್ತಾಯಿತು ಕಿ ಈ ಥರ ಪೊಲೀಸ್ ಕೇಳ್ತಾ ಇದ್ದಾರೆ. ಆಮೇಲೆ ಅವರು ಹೇಳಿದ್ದಾರೆ ನಮಗೆ ಕಿ ಸರ್ ಇವರು ಈ ಥರ ಕಿ ಲಂಡನ್ ಹೋಗ್ತಾ ಇದ್ದೀನಿ, ಈ ಥರ ಮನೆ ಬಿಟ್ಟು ಹೋಗಿದ್ದಾರೆ ಎಲ್ಲ ಲಗೇಜ್ ವಗೇಜ್ ತಗೊಂಡು, ಬಟ್ ಆಮೇಲೆ ಲಂಡನ್ ರೀಚ್ ಆದಮೇಲೆ ನಮಗೆ ಏನು ಕಾಂಟ್ಯಾಕ್ಟ್ ವಗೇರ ಮಾಡಲ್ಲ, ಈ ಥರ ಅವ್ರಿಗೆ ಮಾಹಿತಿ ಇತ್ತು. ಸೊ ಅವರು ಬಂದಿದ್ದಾರೆ. ಆಮೇಲೆ ಬಂದು ಅವ್ರಿಗೆ ನಾವು ಎಲ್ಲ ಬಟ್ಟೆ ವಗೇರ ತೋರಿಸಿದೀವಿ, ಬಾಡಿ ಮೇಲೆ ಏನು ಬಟ್ಟೆ ವಗೇರ ಸಿಕ್ಕಿದೆ, ಜೀನ್ಸ್ ವಗೇರ, ಶರ್ಟ್ ವಗೇರ, ಅದು ಎಲ್ಲ ಅವರು ಐಡೆಂಟಿಫೈ ಮಾಡಿದ್ದಾರೆ ಕಿ ಹೌದು ಇದು ನಮ್ಮ ತಮ್ಮದು ಇದೆ ಬಾಡಿ. ಆಮೇಲೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಬಟ್ ನಾವು ಡಿ ಎನ್ ಎ ಸ್ಯಾಂಪಲ್ಸ್ ಕೂಡ ತಗೊಂಡು ಕನ್ಫರ್ಮ್ ಮಾಡ್ತೀವಿ ಅದು.
ಸರ್, ಎಲ್ಲ ಏನು ಮಾಡಿದ್ದಾರೆ ಸರ್?
ಅದು ಎಲ್ಲ ಅವರು ಸುಟ್ಟು ಹಾಕಿದ್ದಾರೆ. ಮರ್ಡರ್ ಆದಮೇಲೆ ಎಲ್ಲ ಎವಿಡೆನ್ಸಸ್ ಎಲ್ಲ ಡಿಸ್ಪೋಸ್ ಮಾಡಬೇಕು, ಡಿಸ್ಟ್ರಾಯ್ ಮಾಡಬೇಕು ಎವಿಡೆನ್ಸಸ್. ಈಗೋಸ್ಕರ ಅವರು ಒಂದು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತಗೊಂಡು, ಒಂದು ಬೋತಲಲ್ಲಿ ಪೆಟ್ರೋಲ್ ತಗೊಂಡು ಲಗೇಜ್ಗೆ ಎಲ್ಲ ಸುಟ್ಟು ಹಾಕಿದ್ದಾರೆ. ಆ, ನಾವು ಸ್ಪಾಟ್ಗೆ ವಿಸಿಟ್ ಮಾಡಿದ್ದೀವಿ. ಏನು ರಿಮೇನ್ಸ್ ಇದೆ ಅದನ್ನು ನಾವು ಸೀಸ್ ಮಾಡಿಕೊಂಡು ಅದನ್ನು ಮ್ಯಾಚ್ ಮಾಡೋಕ್ಕೆ ಎಫ್ ಎಸ್ ಎಲ್ಗೆ ಕಳಿಸ್ತೀವಿ.
ಸರ್, ಈಗ ಪೊಲೀಸ್
ಆ, ನೋಡಿ, ನಾನು ಕೂಡ ಪರ್ಸನಲ್ ಆಗಿ ವಿಸಿಟ್ ಮಾಡಿದ್ದೀನಿ. ಆ ಟೈಮ್ಗೆ ಸಿನ್ಸ್ ಬಾಡಿ ಐಡೆಂಟಿಫೈ ಆಗಿಲ್ಲ, ಅನ್ನೋನ್ ಬಾಡಿ ಇತ್ತು. ಸೊ ನಾವು ಈ ವಿಚಾರ ಆ ಟೈಮ್ಗೆ ನಮಗೆ ಗೊತ್ತಾಗಲಿಲ್ಲ ಕಿ ಅವರು ಕೂಡ ಬಂದಿದ್ದಾರೆ. ಬಟ್ ಅಕ್ಕಪಕ್ಕ ಊರ್ದವರು ಎಲ್ಲರೂ ಸಿನ್ಸ್ ಈ ಥರ ಒಂದು ಆ, ಅನುಮಾನಾಸ್ಪದ ಆಗಿ ಆ, ಈ ಥರ ಕೊಲೆ ಆಗಿದೆ ಮತ್ತು ತುಂಬ ಸೆನ್ಸೇಷನಲ್ ಕೂಡ ಇದೆ ಕಿ ಈ ಥರ ಆ, ಕಲ್ಲು ಜೊತೆಗೆ ಕಟ್ಟಿ ಹಾಕಿ ಅವರಿಗೆ ಬಾವಿಯಲ್ಲಿ ಸೇರಿಸಿದ್ದಾರೆ. ಸೊ ಈ ಕಾರಣ ಬಗ್ಗೆ ಸುಮಾರು ಜನ ಬಂದಿದ್ದಾರೆ ಅದನ್ನ. ಬಟ್ ಸಿನ್ಸ್ ಬಾಡಿ ಅನ್ನೋನ್ ಇತ್ತು, ಸೊ ಆ ವಿಚಾರ ನಮಗೆ ನಮ್ಮ ಗಮನಕ್ಕೆ ಬಂದಿಲ್ಲ ಕಿ ಇವರು ಕೂಡ ಆ ಜಾಗೆ ಬಂದಿದ್ದಾರೆ. ಬಟ್ ಐಡೆಂಟಿಫೈ ಈ ತರ ಮಾಹಿತಿ ಇದೆಯಾ ಅಥವಾ ನಾವು ಅದನ್ನು ಕನ್ಫರ್ಮ್ ಮಾಡ್ತೀವಿ.
ಸರ್, ಮೃತ ರಾಮನ್
ಇಲ್ಲ, ಚಿಂತಾಮಣಿ ತಾಲೂಕ್ದವರು ಇದ್ದಾರೆ, ಅವರಿಗೆ ಮೊದಲಿಂದ ಪರಿಚಯ ಇದೆ. ಆ, ಮತ್ತೆ ಆ?
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ.
ಅಯ್ಯಪ್ಪ ಸ್ವಾಮಿದು ಮಾಲೆ ವಗೇರ ಹಾಕಕ್ಕೆ ಬರ್ತಾರೆ, ಈ ತರ ಕೂಡ ಮಾಹಿತಿ ಇದೆ. ಅದು ಎಲ್ಲ ನಾವು ಫ್ಯಾಮಿಲಿ ಮೆಂಬರ್ ಜೊತೆ ಕೂಡ ಮಾತಾಡ್ಕೊಂಡು ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಬೇರೆ ಅವರದು ಫ್ರೆಂಡ್ಸ್ ವಗೇರ ಕೂಡ ಇದೆ, ಅವರಿಗೆ ಮ್ಯೂಚುವಲ್ ಫ್ರೆಂಡ್ಸ್ ವಗೇರ ಕೂಡ ಇದೆ, ಅವ್ರ ಜೊತೆ ಕೂಡ ನಾವು ಮಾತಾಡ್ತಾ ಇದ್ದೀವಿ ಕಿ ಎಷ್ಟು ವರ್ಷದಿಂದ ಪರಿಚಯ ಇದೆ.
ಸರ್ ಈಗ ತನಿ
ಡೆಫಿನೆಟ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಫಸ್ಟ್ ಒಂದು ಈ ತರ ಸೆನ್ಸೇಷನಲ್ ಕೇಸ್ ಆಗಿದೆ ಕಿ ಈ ತರ ಬಾಡಿ ಸಿಕ್ಕಿದೆ, ಫುಲ್ ಡಿಕಂಪೋಸ್ ಆಗಿದೆ, ಬಾವಿಯಲ್ಲಿ ಸಿಕ್ಕಿದೆ. ಸೊ ಡೆಫಿನೆಟ್ಲಿ ತುಂಬಾ ಒಳ್ಳೆಯದು ಕೆಲಸ ಮಾಡಿದ್ದಾರೆ. Within record time body identify ಮಾಡಿ ಆರೋಪಿಗೆ ಕೂಡ ಅರೆಸ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಅವರಿಗೆ ಅಪ್ರಿಸಿಯೇಷನ್ ಕೊಡ್ತೀನಿ ಎಲ್ಲ ಟೀಮ್ಗೆ, ನಮ್ಮ ಡಿ ಎಸ್ ಪಿ ಮುರಳೀಧರ್ ಅವರದು ನೇತೃತ್ವದಲ್ಲಿ, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತೆ ನಮ್ಮ ಟೌನ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಕೂಡ ಈ ಕೇಸಲ್ಲಿ ಆ, ಭಾಗಿಯಾಗಿದ್ದಾರೆ. ಸೊ ಅವರೆಲ್ಲರದು ನಾವು ಅಪ್ರಿಸಿಯೇಷನ್ ಮಾಡ್ತೀವಿ. ಮತ್ತೆ ಅವರದು ಎಲ್ಲ ಟೀಮ್ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ರೆಕಾರ್ಡ್ ಟೈಮಲ್ಲಿ ಪತ್ತೆ ಮಾಡಿದ್ದಾರೆ. ಡೆಫಿನೆಟ್ಲಿ ಅವರಿಗೆ ರಿವಾರ್ಡ್ ಬಗ್ಗೆ ನಾವು ರಿಕಮೆಂಡ್ ಮಾಡ್ತೀವಿ, ಆ, ಮತ್ತೆ ಅಪ್ರಿಸಿಯೇಷನ್ ಲೆಟರ್ಸ್ ಕೂಡ ಕೊಡ್ತೀವಿ ನಮ್ಮ ಸೈಡಿಂದ. ಇದೆಯಾ ಬಿ ಎನ್ ಎಸ್ ಪ್ರಕಾರ, ಜೊತೆಗೆ two thirty eight B N S ಇದೆ. ಅಂದ್ರೆ ಇವರು ಎಲ್ಲ ಎವಿಡೆನ್ಸಸ್ ವಗೇರ ಏನು ಸಿಕ್ಕಿದೆ ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ, ಈ ಬಾಡಿಗೆ ಡಿಕಂಪೋಸ್, ಬಾಡಿಗೆ ಈ ಥರ ಡಿಸ್ಪೋಸ್ ಮಾಡಿದ್ದಾರೆ ಕಟ್ಟಿ ಹಾಕಿ ಬಾವಿಯಲ್ಲಿ. ಮತ್ತೆ ಅವರದು ಎಲ್ಲ ಬಟ್ಟೆ ವಗೇರ ಸುಟ್ಟು ಹಾಕಿ ಈ ಥರ ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಡಿಸ್ಟ್ರಾಯ್ ಮಾಡಿದ್ದಾರೆ ಎವಿಡೆನ್ಸ್. ಅದು ಎಲ್ಲ ಇದು ಎರಡು ಸೆಕ್ಷನ್ಸ್ ಇದೆ ಈಗ ಬಿ ಎನ್ ಎಸ್ದು. ಬೇರೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನಾದರೂ ಗೊತ್ತಾಗುತ್ತೆ, ಕಾನ್ಸ್ಪಿರಸಿ ಕೂಡ ಇದೆ, ಆ ಕಾನ್ಸ್ಪಿರಸಿ ಕೂಡ ಸೇರ್ಸ್ ಸೇರಿಸ್ತೀವಿ ಈ ಕೇಸಲ್ಲಿ ನಾವು.
ಸರ್, ರಾಮಾಂಜಿ
ಬಟ್ ಡಿಸೀಸ್ಡ್ ಶೆಡ್ಯೂಲ್.
ನೋಡಿ, ಅಟ್ರಾಸಿಟಿ ಸೇರಿಸ್ಬೇಕು. ಅಟ್ರಾಸಿಟಿದು ಏನಿದೆ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಇಂಟೆನ್ಷನ್ ಅದೇ ಕಾರಣ ಬಗ್ಗೆ ಆಗಿದೆ, ಅಂದ್ರೆ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಈ ತರ ನಮ್ಮ ನಾಲೆಜ್ ಇದೆ ಆ, ಈ ಲಾದು. ಸೊ ಅದು ಪ್ರಕ ಅದೇ ಪ್ರಕಾರ ನಾವು ಈ ಆ್ಯಂಗಲಲ್ಲಿ ಕೂಡ ಏನಾದರೂ ಆಗಿದೆ ಅದನ್ನು ಕೂಡ ನಾವು ಪತ್ತೆ ಮಾಡಿ ಅವಶ್ಯಕತೆ ಇದೆ ಸೊ ಆ್ಯಡ್ ಮಾಡ್ತೀವಿ. ಬಟ್ ಪ್ರೈಮಾ ಫೇಸಿ ಅಟ್ರಾಸಿಟಿ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಕಾಸ್ಟ್ ಮೇನ್ ಇಂಟೆನ್ಷನ್ ಇತ್ತು, ಆ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ.
ಸರ್, ಒಂದು
ಆ ಥರ ಇನ್ಫಾರ್ಮೇಶನ್ ಇದೆಯಾ ನಮಗೆ? ನಾವು ರಾಮಾಂಜಿ ಆ, ಇದು ಸಾರಿ ಸುಧಾಕರ್ದು ವೈಫ್ ಯಾರಿದೆ ಮತ್ತೆ ಸುಧಾಕರ್ ಜೊತೆ ನಾವು ಸುಧಾಕರ್ದು ಇಂಟರೋಗೇಷನ್ ಆಗಿದೆ ಆಲ್ರೆಡಿ.
ಸುಧಾಕರ್ದು ವೈಫ್ಗೆ ಕೂಡ ನಾವು ಒಂದು ಸ್ಟೇಟ್ಮೆಂಟ್ ತಗೊಳ್ತೀವಿ. ಮತ್ತೆ ಮೊಬೈಲಲ್ಲಿ ಬೈದಿದ್ದಾರೆ તો ಡೆಫಿನೆಟ್ಲಿ ಮೊಬೈಲ್ದು ಎಲ್ಲ ನಮಗೆ ಸಿ ಡಿ ಆರ್ ವಗೇರ ಸಿಗುತ್ತೆ, ಅಥವಾ audio video call WhatsApp calls ಇದೆ, તો ವಾಟ್ಸಪ್ ಕಾಲ್ಸ್ದು ಕೂಡ ಡೀಟೇಲ್ಸ್ ಸಿಗುತ್ತೆ. ಅದನ್ನು ನಾವು ಕಲೆಕ್ಟ್ ಮಾಡಿ ಕನ್ಫರ್ಮ್ ಮಾಡ್ತೀವಿ.